Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ತುಂಬ ದಿನ ಆದಮೇಲೆ ನಾನು ವಿಡಿಯೋ ಮಾಡ್ತಾ ಇರೋದು, ಯಾಕಂದರೆ ಓಂ ಶಕ್ತಿ ತಾಯಿಯ ಒಂದು ವಿಶೇಷವಾದ ಒಂದು ಮಾಹಿತಿನ ನಿಮಗೆ ಕೊಡಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಂದರೆ ಸ್ನೇಹಿತರೆ, ನವರಾತ್ರಿ ಮಹೋತ್ಸವ ಶುರುವಾಗುತ್ತೆ. ಅಮಾವಾಸ್ಯೆ ಆಗಿದ್ದ ಮಾರನೇ ದಿನದಿಂದ ದಸರಾ ಶುರುವಾಗೋದು. ಆ ದಸರಾ ಟೈಮಲ್ಲಿ 10 ದಿನ 10 ಥರದ ಅಲಂಕಾರನ ಮಾಡ್ತಾರೆ ತಾಯಿಗೆ. 10 ಥರದ ಕಾಪುಗಳನ್ನು ಮಾಡ್ತಾರೆ. ಅಂದರೆ ಕಾಪು ಹಚ್ಚಿ ದೇವರಿಗೆ ವಿಶೇಷವಾದ ಪೂಜೆ ಇಟ್ಕೊಂಡಿರ್ತಾರೆ. ಆ ದಿನ ನಿಮ್ಗೇನಾದರೂ ತಾಯಿನ ನೋಡಬೇಕು ಅಂದ್ಕೊಂಡಿದ್ರೆ ಯಾವ ದಿನ, ನಾನು ಇವತ್ತು ತಿಳಿಸ್ಕೊಳ್ಳೋಕೆ ಬಂದಿರೋದು ಯಾವ ದಿನ ಯಾವ ಅಲಂಕಾರ ಇರುತ್ತೆ ಅನ್ನೋದನ್ನು. ಆ ಅಲಂಕಾರದ ದಿನ ನೀವು ಹೋಗಿ ಡೈರೆಕ್ಟಾಗಿ ತಾಯಿನ ನೋಡಬೇಕು ಅಂದ್ಕೊಂಡಿರೋರು ಹೋಗಿ ನೋಡ್ಬೋದು. ಇಲ್ಲ ನಾವು ಇಲ್ಲಿಂದನೇ ಏನಾದರೂ ಸೇವೆ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂದ್ಕೊಂಡಿರೋರು ನೀವು ಅಮಾವಾಸ್ಯೆ ದಿನದಿಂದನೂ ಶುರು ಆಗ್ತಾ ಇದೆ ಈ ಸಲ. ಅಮಾವಾಸ್ಯೆ ದಿನದಿಂದ ನೀವು ದಸರಾ ತನಕನೂ ಯಾವುದಾದ್ರೂ ಒಂದಿನ ನಿಮ್ಮ ಕೈಯಲ್ಲಾದಷ್ಟು ರಸೀದಿನ ಮಾಡಿ ನಿಮ್ಮ ಹೆಸರು ಹಾಗೆ ನಕ್ಷತ್ರನ ಬರೆಸ್ಬಿಟ್ಟು ನಿಮ್ಮ ಹತ್ರದಲ್ಲಿರುವಂಥ ಪೂಜಾ ಮಂಡಳಿಯಲ್ಲಿ ನಿಮ್ಮ ಹೆಸರನ್ನ ಕೊಟ್ಬಿಡಿ. ಅಲ್ಲಿ ಅವರು ನಿಮಗೆ ಅದನ್ನು ಮರತೂರಿಗೆ ಕಳಿಸಿ ಅಲ್ಲಿಂದ ಪ್ರಸಾದ ತರಿಸಿ ನಿಮಗೆ ಕೊಡ್ತಾರೆ. ಅದು ಕೂಡ ನೀವು ತಾಯಿಗೆ ಆಶೀರ್ವಾದ ಪಡ್ಕೊಂಡಿರೋ ಥರನೇ ಇರುತ್ತೆ. ಅಥವಾ ನಿಮ್ಮ ಕೈಲಿ ಏನೂ ಆಗಲ್ಲ ಅಂದರೆ ಪ್ರತಿ ವರ್ಷವೂ ನಿಮ್ಮ ಪೂಜಾ ಮಂಡಳಿಯಲ್ಲಿ ದಸರಾ ಪ್ರಸಾದ ಬಂದಿರುತ್ತೆ, ನೀವು ಡೈರೆಕ್ಟಾಗಿ ಅದನ್ನು ಪೂಜಾ ಮಂಡಳಿಗೆ ಹೋಗಿ ತಗೋಬೋದು. ಇನ್ನೊಂದು ಏನಂದರೆ ವಿಶೇಷವಾಗಿ ಹೇಳಬೇಕಾಗಿರೋದು, ನಾವು ಹೇಗೆ ಮಾಲೆ ಹಾಕುವಾಗ ನಮ್ಗೇನು ವಿಶೇಷ ಇರುತ್ತಲ್ಲ, ಈ ದಸರಾ ಟೈಮಲ್ಲೂ ಕೂಡ ಅಷ್ಟೇ ವಿಶೇಷವಾಗಿರುತ್ತೆ ಸ್ನೇಹಿತರೆ. ತಾಯಿಯನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತಾರಲ್ಲ, ಹಾಗಿರುತ್ತೆ. ನಾನು ಈ ಸಲ ಹೋಗ್ಬೇಕು ಅಂದ್ಕೊಂಡಿದ್ದೀನಿ, ಯಾವ ದಿನ ಆಗುತ್ತೋ ನೋಡೋಣ. ನೀವು ಯಾರಾದರೂ ಹೋಗಬೇಕು ಅಂದ್ಕೊಂಡಿದ್ರೆ ನಾನು ಇವತ್ತು ಹೇಳ್ತೀನಿ ಯಾವ ಥರ ವೇಳಾಪಟ್ಟಿ ಮಾಡಿದ್ದಾರೆ, ಯಾವ ದಿನ ಯಾವ ಥರ ಕಾಪಿರುತ್ತೆ ಅಂತ. ಆ ದಿನ ನಿಮ್ಗೆ ಯಾವ ದಿನ ಇಷ್ಟ ಆಗುತ್ತೋ ಆ ದಿನ ಹೋಗಿ ನೀವು ತಾಯಿಯನ್ನ ನೋಡ್ಕೊಂಡು ಬರ್ಬೋದು. ಹಾಗೆ ಈ ವರ್ಷ ಯಾರೆಲ್ಲ ಮಾಲೆ ಹಾಕಬೇಕು ಅಂದ್ಕೊಂಡಿದ್ದೀರಾ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ. ಏನಾದರೂ ಹೆಚ್ಚಿನ ಮಾಹಿತಿ ಬೇಕಿದ್ರೆ ನಮ್ಮ ಚಾನಲಲ್ಲಿ ತುಂಬ ವೀಡಿಯೋಸ್ ಇದೆ, ಯಾವ ರೀತಿಯಲ್ಲಿ ಮಾಲೆ ಹಾಕಿದಾಗ ನಡ್ಕೋಬೇಕು, ಹಾಗೆ ಮಾಲೆ ಹಾಕೋ ದಿನ ಯಾವ ಥರ ಇರಬೇಕು, ಮಾಲೆ ಹಾಕಿದಾಗ ಯಾವ ಥರ ಇರಬೇಕು, ಇರುಮುಡಿನ ಯಾವ ಥರ ಸಲ್ಲಿಸಬೇಕು, ಹಾಗೆ ಅದರ ಪ್ರಸಾದ ತನಕನೂ ನಾನು ಎಲ್ಲ ವೀಡಿಯೋನು ಪ್ರಸಾದ ತೊಗೊಬಂದು, ಅಂದರೆ ಇರುಮುಡಿ ಅಕ್ಕಿನ ತೊಗೊಬಂದು ಮನೆಯಲ್ಲಿ ಪ್ರಸಾದ ಮಾಡೋ ತನಕನೂ ನಾನು ಎಲ್ಲ ವೀಡಿಯೋಸನ್ನು ಹಾಕಿದ್ದೀನಿ. ಯಾರಿಗಾದ್ರೂ ಇಷ್ಟ ಇರೋರು ಪ್ಲೀಸ್ ನನ್ನ ಚಾನಲ್ನ ಚೆಕ್ ಮಾಡಿ, ಎಲ್ಲ ಥರ ವೀಡಿಯೋಸ್ ಇದೆ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಆ್ಯಕ್ಚುಲಿ ಇವತ್ತು ನಾನು ತುಂಬ ಬರೆದಿಟ್ಕೊಂಡಿದ್ದೀನಿ, ಈ ಥರ ವೇಳಾಪಟ್ಟಿ ಎಲ್ಲ ಬರೆದಿಟ್ಕೊಂಡಿದ್ದೀನಿ, ಯಾವ ದಿನ ಯಾವ ಥರ ಅಲಂಕಾರ ಏನೋ ಇದೆ ಅನ್ನೋದನ್ನು ನಾನು ನೀಟಾಗಿ ಬರೆದಿಟ್ಕೊಂಡಿದ್ದೀನಿ. ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ಹಾಗೆ ಆ ದಿನದ ಅಲಂಕಾರನ ಹೇಳ್ತೀನಿ. ನೀವು ಯಾರಿಗಾದ್ರೂ ಇಷ್ಟ ಇದ್ದರೆ ಆ ದಿನದ ಅಲಂಕಾರಕ್ಕೆ ನೀವು ನಿಮ್ಮ ಕೈಲಾದ ಸಹಾಯನ ಮಾಡ್ಬೋದು. ಯಾವುದೇ ಥರ ಫೋರ್ಸ್ ಇಲ್ಲ, ಇದು ನಿಮ್ಮ ಮನೆಯವರು ಚೆನ್ನಾಗಿರಬೇಕು ಅಥವಾ ನಿಮ್ಗೇನಾದರೂ ಆಸೆ ಕೋರಿಕೆ ಇದೆ ಅಂದರೆ ತಾಯಿ ಮೇಲೆ ಭಾರ ಹಾಕಿ ತಾಯಿಗೆ ನಿಮ್ಮ ಕೈಲಾದ ಸಹಾಯ ಮಾಡಿ ತಾಯಿಯ ಪ್ರಸಾದನ ತಗೊಳ್ಳಿ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಈ ವರ್ಷ ಮಾಲೆ ಹಾಕೋರ್ಗೂ ತುಂಬ ಒಳ್ಳೇದಾಗುತ್ತೆ ಅನ್ಕೊಂಡಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಮಾಲೆ ಹಾಕುವಾಗ ನನ್ನ ಕೈಲಾದಷ್ಟು ವಿಡಿಯೋನ ನಾನು ಮಾಡಿ ಹಾಕ್ತೀನಿ, ಯಾರಿಗಾದ್ರೂ ಯೂಸ್ಫುಲ್ ಆಗ್ಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಲೈಕ್ ಮಾಡಿದ್ರೆ ಹೆಚ್ಚು ಜನಕ್ಕೆ ಇದು ಹೇಗೆ ಅಂದರೆ ಸಜೆಷನ್ ಆಗ್ತಾ ಹೋಗುತ್ತೆ. ನೀವು ಲೈಕ್ ಮಾಡೋದ್ರಿಂದ ನಿಮಗೇನು ಖರ್ಚಾಗಲ್ಲ, ನಮಗೇನು ಜಾಸ್ತಿ ಆಗಲ್ಲ. ನೀವು ಲೈಕ್ ಮಾಡಿದ್ರೆ ಯಾರಿಗಾದ್ರೂ ಅದು ಸಜೆಷನ್ ಥರ ಆಗುತ್ತೆ. ಜಾಸ್ತಿ ಲೈಕ್ ಆದಷ್ಟು ಜಾಸ್ತಿ ಪಬ್ಲಿಕ್ ಆಗುತ್ತೆ ಅಷ್ಟೇ. ಯಾರಿಗಾದ್ರೂ ಗೊತ್ತಿರಲ್ಲ ಅವ್ರಿಗೆಲ್ಲ ಯೂಸ್ ಆಗುತ್ತೆ ಅಂತ ಅಷ್ಟೇ, ಬೇರೆ ಏನೂ ಅಲ್ಲ. ಇವತ್ತು ನಾನು ಇದೆಲ್ಲನೂ ಹೇಳ್ತಾ ಹೋಗ್ತೀನಿ. ನೀವು ಯಾರಿಗಾದ್ರೂ ಇಷ್ಟ ಇದ್ದರೆ ನೀವು ನೋಡಿ, ವಿಡಿಯೋನ ನೋಡಿ, ಹಾಗೆ ನಿಮ್ಮ ಪೂಜೆಯಲ್ಲಿ ನೀವು ಪಾಲ್ಗೊಳ್ಳಿ ಅಷ್ಟೇ ಹೇಳಿ.
ಮೇಲ್ಮರುವತ್ತೂರಿನಲ್ಲಿ ನವರಾತ್ರಿ ಪೂಜೆ ಅಲಂಕಾರ ಹೀಗಿರುತ್ತೆ ಸ್ನೇಹಿತರೆ. 2ನೇ ತಾರೀಕಿಂದ ಶುರುವಾಗೋದು. 2ನೇ ತಾರೀಕು ಬುಧವಾರ ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆಯಾಗಿ ಎಲ್ಲ ಅಮಾವಾಸ್ಯೆಗೂ ತಾಯಿಗೆ ವಿಶೇಷವಾದ ಅಲಂಕಾರನೇ ಇರುತ್ತೆ. ಆ ದಿನ ತಾಯಿಗೆ ಚಿನ್ನದ ಅಲಂಕಾರ ಇದೆ. ಹಾಗೆ 3ನೇ ತಾರೀಕಿಂದ ನವರಾತ್ರಿ ಶುರುವಾಗೋದ್ರಿಂದ 3ನೇ ತಾರೀಕು ಗುರುವಾರ ಅರಿಶಿನ ಕಾಪು ಇರುತ್ತೆ. ತಾಯಿ ಆದಿಪರಾಶಕ್ತಿ ರೂಪದಲ್ಲಿ ಕಂಗೊಳಿಸ್ತಾ ಇರ್ತಾರೆ. ಹಾಗೆ 4ನೇ ತಾರೀಕು ಶುಕ್ರವಾರ ಕುಂಕುಮ ಕಾಪು ಇರುತ್ತೆ. ತಾಯಿ ಬ್ರಾಹ್ಮಿ ಅಲಂಕಾರದಲ್ಲಿ ಕಾಣಿಸ್ತಾ ಇರ್ತಾರೆ. 5ನೇ ತಾರೀಕು ಶನಿವಾರ ತುಳಸಿ ಕಾಪು ಇರುತ್ತೆ. ತಾಯಿ ಮಹೇಶ್ವರಿ ರೂಪದಲ್ಲಿ ಕಂಗೊಳಿಸ್ತಾ ಇರ್ತಾರೆ. ಹಾಗೆ 6ನೇ ತಾರೀಕು ಭಾನುವಾರ ಬೇವಿನ ಕಾಪು ಇರುತ್ತೆ. ಇದು ವಿಶೇಷವಾದ ಕಾಪು. ತಾಯಿ ಕೌಮಾರಿ ರೂಪದಲ್ಲಿ ಕಾಣಿಸ್ತಾ ಇರ್ತಾರೆ. ಹಾಗೆ 7ನೇ ತಾರೀಕು ಸೋಮವಾರ ತಾಯಿ ಸಿರಿಧಾನ್ಯ ಕಾಪು ವೈಷ್ಣವಿ ರೂಪದಲ್ಲಿ ಕಾಣಿಸ್ತಾ ಇರ್ತಾರೆ. 8ನೇ ತಾರೀಕು ಮಂಗಳವಾರ ತಾಯಿಗೆ ವಿಭೂತಿ ಕಾಪು ಇರುತ್ತೆ. ಹಾಗೆ ತಾಯಿ ವಾರಾಹಿ ರೂಪದಲ್ಲಿ ಕಾಣಿಸ್ತಾ ಇರ್ತಾರೆ. 9ನೇ ತಾರೀಕು ಬುಧವಾರ ನವಧಾನ್ಯ ಕಾಪು ಇರುತ್ತೆ. ತಾಯಿ ನವಧಾನ್ಯ ರೂಪದಲ್ಲಿ ಕಾಣಿಸ್ತಾ ಇರ್ತಾರೆ. ಹಾಗೆ 10ನೇ ತಾರೀಕು ಸ್ನೇಹಿತರೆ ಗುರುವಾರ ಗಂಧದ ಕಾಪು ಇರುತ್ತೆ. ತಾಯಿ ಚಾಮುಂಡಿ ರೂಪದಲ್ಲಿ ಕಾಣಿಸ್ತಾ ಇರ್ತಾರೆ. ಹಾಗೆ 11ನೇ ತಾರೀಕು ಶುಕ್ರವಾರ ಕಲ್ಲು ಸಕ್ಕರೆ ಕಾಪು ಇರುತ್ತೆ. ಕಲ್ಲು ಸಕ್ಕರೆಯಿಂದ ಅಲಂಕಾರ ಮಾಡಿರ್ತಾರೆ. ತಾಯಿ ಸರಸ್ವತಿ ರೂಪದಲ್ಲಿ ಕಾಣಿಸ್ತಾ ಇರ್ತಾರೆ. ಹಾಗೆ 12ನೇ ತಾರೀಕು ಶನಿವಾರ ಒಣ ಹಣ್ಣುಗಳ ಕಾಪು, ಅಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಯೂಸ್ ಮಾಡಿಕೊಂಡು ಅಲಂಕಾರ ಮಾಡ್ತಾ ಇರ್ತಾರೆ. ಇದು ತುಂಬ ವಿಶೇಷವಾಗಿರೋದು. ಮಹಿಷಾಸುರ ವರ್ಧಿನಿಯ ರೂಪದಲ್ಲಿ ತಾಯಿ ಕಂಗೊಳಿಸ್ತಾರೆ ಸ್ನೇಹಿತರೆ. ಇದು ನನಗೆ ವಿಶೇಷ ಅನಿಸೋದು ಒಣ ಹಣ್ಣುಗಳ ಕಾಪು. ಹಾಗೆ ತಾಯಿ ಮೊದಲನೇ ದಿನ ಆದಿಪರಾಶಕ್ತಿಯಾಗಿ ಕಾಣಿಸ್ಕೊಳ್ತಾರಲ್ಲ ಆ ಕಾಪು. ಇದರಲ್ಲಿ ಯಾವುದಾದ್ರೂ ನೀವು ಒಂದು ದಿನ ನೀವು ಹೋಗಿ ತಾಯಿನ ನೋಡ್ಬೋದು. ಆದರೆ ಯಾವುದಾದ್ರೂ ಒಂದು ದಿನ ನೀವು ನಿಮ್ಮ ಕೈಲಾದಷ್ಟು ತಾಯಿಗೆ ಅರ್ಚನೆಗೆ ಏನು ನಿಮ್ಮ ಕೈಲಾಗುತ್ತೋ ಅದನ್ನು ಕೂಡ ಸಹಾಯ ಮಾಡ್ಬೋದು. ನಿಮಗೆ ಯಾವ ದಿನ ಇಷ್ಟ ಆಗುತ್ತೋ ಆ ದಿನ ಹೋಗಿ ತಾಯಿಯ ಆಶೀರ್ವಾದ ಪಡ್ಕೊಳ್ಳಿ.
ನೋಡಿದ್ರಲ್ಲ ಸ್ನೇಹಿತರೆ, 11 ದಿನ 11 ಥರದ ಪೂಜೆ ಅಲಂಕಾರ ಇದೆ, ಹಾಗೆ ಕಾಪು ಅಲಂಕಾರ ಇದೆ. ನೀವು ಯಾರಾದರೂ ಇಷ್ಟಪಡೋರು ತಾಯಿಯ ಸೇವೆಯಲ್ಲಿ ಪಾತ್ರರಾಗಿ ಹಾಗೆ ಆಶೀರ್ವಾದ ಪಡ್ಕೊಳ್ಳಿ. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೆಚ್ಚಿನ ಏನಾದರೂ ಮಾಹಿತಿ ಬೇಕಿದ್ದರೆ ದಯವಿಟ್ಟು ನನ್ನ ಚಾನಲಲ್ಲಿ ಕಮೆಂಟ್ ಮಾಡಿ. ನಾನು ಕಮೆಂಟ್ ಮಾಡಿದ್ರೇ ಗೊತ್ತಾಗೋದು. ನಾನೆಲ್ಲ ಕಮೆಂಟ್ನ ಬರೆದಿಟ್ಕೊಂಡು ಒಂದಿನ ವಿಡಿಯೋ ಮಾಡಿ ತಿಳಿಸ್ತೀನಿ. ಅಷ್ಟೇ ಸ್ನೇಹಿತರೆ, ಬಾಯ್.